ನಮಸ್ಕಾರ. ಇವತ್ತು ನಾನು ಡಾಕ್ಟರ್ PV Bhandari, AV Baliga ಸ್ಮಾರಕ ಆಸ್ಪತ್ರೆಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಡಿಮೆನ್ಷಿಯಾ ಅನ್ನುವಂಥ ಕಾಯಿಲೆಯ ಬಗ್ಗೆ ಮಾತಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಡಿಮೆನ್ಷಿಯಾ ಅನ್ನುವಂಥ ಕಾಯಿಲೆ ಏನಿದೆ, ಇದರ ಬಗ್ಗೆ ಜನಸಾಮಾನ್ಯರಲ್ಲಿ ಬಹಳಷ್ಟು ತಪ್ಪು ನಂಬಿಕೆಗಳಿದೆ. ಡಿಮೆನ್ಷಿಯಾ ಅಂದ್ರೆ ಹೆಚ್ಚಾಗಿ ವಯೋವೃದ್ಧರಲ್ಲಿ ಕಾಣ್ತಾ ಇರುವಂತಹ ಸಮಸ್ಯೆ ಇದು. 65 ವರ್ಷ ಮೇಲ್ಪಟ್ಟು ಜನರಲ್ಲಿ ನೆನಪಿನ ಶಕ್ತಿಯ ಸಮಸ್ಯೆ. ನೆನಪಿನ ಶಕ್ತಿ ಅಂದ್ರೆ ಅವರಿಗೆ ಹಳೆಯ ನೆನಪೆಲ್ಲ ಇರುತ್ತೆ, ಆದ್ರೆ ದೈನಂದಿನ ನೆನಪುಗಳು, ಬೆಳಿಗ್ಗೆ ಏನ್ ತಿಂಡಿ ತಿಂದೆ, ಬೆಳಿಗ್ಗೆ ನಮ್ಮ ಮನೆಗೆ ಯಾರು ಬಂದಿದ್ರು, ಇವೆಲ್ಲ ಅವರಿಗೆ ನೆನಪಿಗೆ ಬರೋದಿಲ್ಲ. ಅಂದ್ರೆ ಈ ಇಮಿಡಿಯೇಟ್ ಅಂಡ್ ರೀಸೆಂಟ್ ಮೆಮೊರಿ ಅಂತ ನಾವೇನ್ ಹೇಳ್ತೇವೆ, ಇದು ಇರೋದಿಲ್ಲ. ನಿಮಗೆ ಆಶ್ಚರ್ಯ ಆಗ್ಬೋದು, ಈ ಡಿಮೆನ್ಷಿಯಾ ಅನ್ನೋದು ಇದು ಬಹಳಷ್ಟು ಕಾಯಿಲೆಗಳಿಂದ ಉಂಟಾಗಬಹುದು. ನೀವೆಲ್ಲ ಜಾಂಡೀಸ್ ಕೇಳಿದಿರಲ್ಲ, ಜಾಂಡೀಸ್ ಅನ್ನೋದು ಕಾಯಿಲೆ ಅಲ್ಲ. ಜಾಂಡೀಸ್ಗೆ ಕಾರಣಗಳು ಬೇರೆ ಬೇರೆ ಇದೆ. ಅದೇ ರೀತಿ ಡಿಮೆನ್ಷಿಯಾ ಅನ್ನೋದು, ಈ dementia is a constellation of different symptoms due to different causes. ಈಗ ಡಿಮೆನ್ಷಿಯಾ ಯಾಕೆ ಬರುತ್ತೆ ಅನ್ನುವಾಗ ಸಾಮಾನ್ಯವಾಗಿ ನೀವು ಕೇಳಿರುವಂತ ವರ್ಡ್ ಒಂದು ಆಲ್ಝಿಮರ್ಸ್ ಡಿಮೆನ್ಷಿಯಾ ಅಂತ ಹೇಳ್ತಾರೆ. ಈ ಆಲ್ಝಿಮರ್ಸ್ ಡಿಮೆನ್ಷಿಯಾದಲ್ಲಿ ಇದು ಹೆಚ್ಚಾಗಿ 65 ವರ್ಷ ಮೇಲ್ಪಟ್ಟವರಲ್ಲಿ ಬರುತ್ತೆ ಅಂತ. ಆದ್ರೆ ಈ ಆಲ್ಝಿಮರ್ಸ್ ಡಿಮೆನ್ಷಿಯಾ ಅನ್ನೋದನ್ನ ನಾವು ಡಯಾಗ್ನೋಸ್ ಮಾಡೋ ಮುಂಚೆ ಬೇರೆ ಎಲ್ಲಾ ಕಾಸಸ್ ಅನ್ನ ರೂಲ್ ಔಟ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಆಲ್ಝಿಮರ್ಸ್ ಡಿಮೆನ್ಷಿಯಾಗಿ ಇದೇ ಟೆಸ್ಟ್ ಅಂತ ಇಲ್ಲ. ಸೊ ಡಿಮೆನ್ಷಿಯಾ ಕಾಸಸ್ ಬಗ್ಗೆ ಫಸ್ಟ್ ತಿಳ್ಕೊಳ್ಳೋಣ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಈ ವಯಸ್ಸಾಗ್ತಾ ಆಗ್ತಾ ಏನಾಗುತ್ತೆ ಅಂದ್ರೆ ಡಿಮೆನ್ಷಿಯಾದಲ್ಲಿ ಮೆದುಳು ಸವಿಯುತ್ತೆ. ಈ ಮೆದುಳು ಸವಿಯುವಿಕೆ ಬೇಗ ಆಗ್ಲಿಕ್ಕೆ ಕಾರಣ ಏನು ಅಂದ್ರೆ ವಿಟಮಿನ್ B12 ನ ಕೊರತೆ, ಫೋಲಿಕ್ ಆಸಿಡ್ ನ ಕೊರತೆ, ಥೈರಾಯ್ಡ್ ಗ್ರಂಥಿಯಲ್ಲಿ ಕೊರತೆ ಉಂಟಾಗುವುದು, ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ತಾರೆ. ತಲೆಗೆ ಪೆಟ್ಟು ಬಿದ್ರೆ ಅದರಿಂದ ಚೇತರಿಸಿಕೊಂಡ ಮೇಲೆ ನೆನಪು ಶಕ್ತಿ ಕಡಿಮೆ ಆಗುವಂಥದ್ದು. ಇಲ್ಲ ಈ ಸೋಡಿಯಂ ಪೊಟ್ಯಾಷಿಯಂ ಕ್ಲೋರೈಡ್ ಅಂತ ನೀವು ಕೇಳಿದಿರ, ಇದರಲ್ಲಿ ಏನಾದರೂ ಕೊರತೆಗಳಾಗುವುದು. ಹಾಗೆಯೇ BP sugar uncontrolled ಆಗಿ 20-30 ವರ್ಷಗಳಿಂದ ಇದ್ದು ಇದರಿಂದಾಗಿ ಈ ನರಕೋಶಗಳು ಸವೆದು ಹೋಗುವುದು ಬೇಗ ಆಗುತ್ತೆ. ಸೊ ಒಟ್ಟಿನಲ್ಲಿ ಇವೆಲ್ಲಾ ತರದ ಕಾರಣಗಳ ನಂತರವೂ ಕೂಡ ಪಾರ್ಕಿನ್ಸನ್ಸ್ ಡಿಸೀಸ್ ಅಂತ ನೀವು ಕೇಳಿದಿರ, ಇದನ್ನ ನಾವು ನ್ಯೂರೋ ಡಿಜನರೇಟಿವ್ ಡಿಸಾರ್ಡರ್ ಅಂತ ಕರಿತೇವೆ. ಅಂದ್ರೆ ನರಕೋಶಗಳು ಸವೆದು ಹೋಗುದು. ಈ ನರಕೋಶಗಳು ಸವೆದು ಹೋಗುದು. ಹಾಗೆಯೇ ಮೆದುಳಿನ ಮೇಲ್ಮೈಯಲ್ಲಿ ಅಂದ್ರೆ ಈ ಕಾರ್ಟೆಕ್ಸ್ ಅಂತ ಹೇಳ್ತೇವೆ, ಇಲ್ಲಿ ಈ ನರಕೋಶಗಳು ಸವೆದು ಹೋಗುವಾಗ ನೆನಪಿನ ಶಕ್ತಿಯ ಕೊರತೆ ಕಡಿಮೆ ಆಗುತ್ತೆ. ಸೊ ಪಾರ್ಕಿನ್ಸನ್ಸ್ ಡಿಸೀಸ್ ಅಲ್ಲಿ, ಹಂಟಿಂಗ್ಟನ್ಸ್ ಡಿಸೀಸ್ ಮತ್ತೆ ಕೆಲವು ವಿಚಿತ್ರ ಡಿಮೆನ್ಷಿಯಾಸ್ ಇದೆ. ಬಹಳ ಫಾಸ್ಟ್ ಆಗಿ 2-3 ತಿಂಗಳ ಒಳಗೆ ವ್ಯಕ್ತಿ ನೆನಪು ಶಕ್ತಿ ಎಲ್ಲ ಕಡಿಮೆ ಆಗಿ ಸಡನ್ ಆಗಿ ಸತ್ತೇ ಹೋಗ್ಬಿಡ್ತಾನೆ. ಇದನ್ನ ನಾವು ಪಿಕ್ಸ್ ಡಿಸೀಸ್ ಅಂತ ಹೇಳ್ತೇವೆ, ಕ್ರೂಟ್ಸ್ಫೀಲ್ಡ್ ಜಾಕೋಬ್ಸ್ ಡಿಸೀಸ್ ಅಂತ ಹೇಳ್ತೇವೆ. ಒಟ್ಟು ಈ ಡಿಮೆನ್ಷಿಯಾಗೆ ಕಾರಣಗಳು ಹಲವು. ಈ ಡಿಮೆನ್ಷಿಯಾ ಅನ್ನುವುದು ಏನಿದೆ, ಇತ್ತೀಚಿನ ದಿನಗಳಲ್ಲಿ ನಾನು ಮನೋವೈದ್ಯನಾಗಿ ಗಮನಿಸ್ತಾ ಇರೋದೇನೆಂದ್ರೆ ಲಾಂಜಿವಿಟಿ ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಬಹಳಷ್ಟು ವರ್ಷ ಜನ ಬದುಕ್ತಾ ಇದ್ದಾರೆ. ಬದುಕ್ತಾ ಇರುವಾಗ ಡಿಮೆನ್ಷಿಯಾ ಇರುವ ವ್ಯಕ್ತಿಗಳು ಕೂಡ ಬಹಳ ಜಾಸ್ತಿ ಆಗ್ತಾ ಇದ್ದಾರೆ. ಸೊ ಇದನ್ನ ನೀವು ತಿಳ್ಕೊಳ್ಬೇಕು. ಯಾಕಂದ್ರೆ ಎಲ್ಲರೂ ಮಾತಾಡ್ತಾರೆ ಡಿಮೆನ್ಷಿಯಾ ಜಾಸ್ತಿ ಆಗ್ತಾ ಇದೆ, ಈ ನಡುವೆ ಡಿಮೆನ್ಷಿಯಾ ಜಾಸ್ತಿ ಆಗ್ತಾ ಇದೆ, ಈ ನಡುವೆ ಜಾಸ್ತಿ ಆಗ್ತಾ ಇದೆ ಅಲ್ಲ, ಈ ನಡುವೆ ಜನ ಜಾಸ್ತಿ ಬದುಕ್ತಾ ಇದ್ದಾರೆ, ಬಹಳಷ್ಟು ವರ್ಷಗಳವರೆಗೆ ಬದುಕ್ತಾರೆ. ಹಾಗೆ ಬದುಕುವಾಗ ಅವರಲ್ಲಿ ಈ ಡಿಮೆನ್ಷಿಯಾ. ಸೊ ಈ ಡಿಮೆನ್ಷಿಯಾದಲ್ಲಿ ಏನೆಲ್ಲ ಚಿಹ್ನೆಗಳಿರುತ್ತೆ? ಒಂದು ಮೆಮೊರಿ ಇಶ್ಯೂಸ್, ಎರಡನೇದು ಸೈಕಾಟಿಕ್ ಸಿಂಪ್ಟಮ್ಸ್ ಅಂತ ಕರೀತಾರೆ. ಸರಿ ಇದ್ದ ವ್ಯಕ್ತಿ ಇದ್ದಕ್ಕಿದ್ದಂತೆ ಡೌಟ್ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. 65-70ನೇ ವಯಸ್ಸಿನಲ್ಲಿ ಸಡನ್ ಆಗಿ ಗಂಡ ಹೆಂಡತಿ ಅನೋನ್ಯವಾಗಿದ್ರು ಹೆಂಡತಿ ಮೇಲೆ ಡೌಟ್ ಮಾಡೋದು, ಹೆಂಡತಿಗೆ ಯಾರ್ದೋ ಜೊತೆ ಸಂಬಂಧ ಇದೆ ಅಂತ ಹೇಳಲಿಕ್ಕೆ ಶುರು ಮಾಡೋದು, ಆಮೇಲೆ ಮನೆಯಲ್ಲಿ ಯಾರೋ ಇದ್ದಾರೆ ಅಂತ ಹೇಳಲಿಕ್ಕೆ ಶುರು ಮಾಡೋದು. ಎಷ್ಟು ವಿಚಿತ್ರ ಅಂದ್ರೆ ಆ ವ್ಯಕ್ತಿಗೆ ಅವನ ಬಿಂಬವೇ ಅವನು ಕನ್ನಡಿಯಲ್ಲಿ ನೋಡಿದ್ರು ಅವನು ಅಂತ ಗೊತ್ತಾಗೋದಿಲ್ಲ, ಯಾರೋ ಇದ್ದಾರೆ ಅಂತ ಹೇಳಲಿಕ್ಕೆ ಶುರು ಮಾಡ್ತಾರೆ. ಸೊ ಇದನ್ನ ನಾವು ಸೈಕಾಟಿಕ್ ಸಿಂಪ್ಟಮ್ಸ್ ಅಂತ ಹೇಳ್ತೇವೆ. ಬರ್ತಾ ಬರ್ತಾ ಏನಾಗ್ತದೆ ಅಂದ್ರೆ ಹಾಸಿಗೆಯಲ್ಲೇ ಮೂತ್ರ ಮಾಡ್ಕೊಳ್ಳಿಕ್ ಶುರು ಮಾಡ್ತಾರೆ. ಮನೆಯಲ್ಲಿ ಬಾತ್ರೂಮ್ ಎಲ್ಲಿದೆ, ಬೆಡ್ರೂಮ್ ಎಲ್ಲಿದೆ ಗೊತ್ತಾಗೋದಿಲ್ಲ. ಮನೆಯವ್ರು ಅನ್ಕೋತಾರೆ ಇವ್ರು ಬೇಕಂತೆ ಮಾಡ್ತಿದ್ದಾರೆ ಅಂತ. ಕೆಲವು ಸರಿ ಇದು ಬಾತ್ರೂಮ್ ಗೊತ್ತಾಗುತ್ತೆ, ಕೆಲವು ಸರಿ ಗೊತ್ತಾಗೋದಿಲ್ಲ. ಆವಾಗ ಮನೆಯವರಿಗೆ ಡೌಟ್ ಇನ್ನೂ ಜಾಸ್ತಿ ಆಗುತ್ತೆ, ಇವನ್ ಬೇಕಂತೆ ಮಾಡ್ತಿದ್ದಾನೆ. ಮತ್ತೆ ಮನೆಯಲ್ಲಿ ಯಾರೋ ಕೂತ್ಕೊಂಡಿದ್ದಾರೆ, ಯಾರೋ ಔತ್ಕೊಂಡಿದ್ದಾರೆ ಅಂತ ಹೇಳಕ್ ಶುರು ಮಾಡ್ತಾರೆ. ಆಮೇಲೆ ಅವರ ದೈನಂದಿನ ಚಟುವಟಿಕೆಗಳು ಅಂದ್ರೆ ಹಲ್ಲು ಉಜ್ಜೋದಿರ್ಬೋದು, ಸ್ನಾನ ಮಾಡೋದಿರ್ಬೋದು. ಸ್ನಾನಕ್ಕೆ ಹೋಗ್ತಾರೆ, ಅಲ್ಲಿ ಏನ್ ಮಾಡ್ತಾರೆ, ನೀರು ಮೈ ಮೇಲೆ ಹಾಕೊಂಡು ಹೊರಗಡೆ ಹಾಗೆ ಬಂದ್ಬಿಡ್ತಾರೆ. ಸೋಪ್ ಹಾಕೊಳ್ಳೋದೇ ಮರ್ತು ಬಿಡ್ತಾರೆ. ಹಲ್ಲು ಉಜ್ಜುತ್ತಾ ಇರ್ತಾರೆ, ಇದು ಪೇಸ್ಟ್ ಬ್ರಷಿಗೆ ಹಾಕೊಳ್ಳೋದಕ್ಕೆ ಅವರಿಗೆ ಏನ್ ಮಾಡೋದು ಗೊತ್ತಾಗಲ್ಲ. ಮನೆಯವ್ರಿಗೆ ಕರಿತಾ ಇರ್ತಾರೆ, ನಂಗೊಂದು ಹಾಕೊಡು, ಇದು ಇದು ಹಾಕೊಡು ಅಂತ. ಇದೇನಪ್ಪ ಇವ್ರು ಈ ತರ ಮಾಡ್ತಾ ಇದ್ದಾರೆ ಅಂತ ಮನೆಯವರಿಗೆ ಅನಿಸ್ಬೋದು. ಆದ್ರೆ ಆಕ್ಚುಲಿ ಏನಂದ್ರೆ ಅವರಿಗೆ ಈ ನೆನಪಿನ ಶಕ್ತಿಯಲ್ಲಿ ಈ ರೀತಿಯ ಒಂದು ಕೊರತೆ ಸ್ಟಾರ್ಟ್ ಆಗುತ್ತೆ. ಡ್ರೆಸ್ ಮಾಡ್ಕೊಳಕ್ಕಾಗಲ್ಲ, ಬಟನ್ ಮಾಡ್ಕೊಳಕ್ಕಾಗಲ್ಲ. ಹೆಂಗಸರಾದ್ರೆ ಅವರಿಗೆ ಬ್ಲೌಸ್ ಹಾಕೊಂಡು ಸೀರೆ ಉಡ್ಕೊಳಕ್ ಬರಲ್ಲ. ಆವಾಗ ಮನೆಯವರ ಮಂದಿಗೆ ಅವ್ರ ಮೇಲೆ ಸಿಟ್ಟು ಬರ್ತಾ ಇರುತ್ತೆ, ಮೊದ್ಲು ಮಾಡ್ತಾ ಇದ್ರು ಈಗ ಮಾಡಲ್ಲ. ಆಕ್ಚುಲಿ ಏನಂದ್ರೆ ಈ ಡಿಮೆನ್ಷಿಯಾ ಇಂದ ಈ ತರ ಮಾಡ್ತಾ ಇರ್ತಾರೆ. So activities of daily living, activities of daily living ಅಂದ್ರೆ ಬ್ರಷಿಂಗ್, ಬಾತಿಂಗ್, ಟಾಯ್ಲೆಟ್ಗೆ ಹೋಗೋದು, ಟಾಯ್ಲೆಟ್ನಲ್ಲಿ ಫ್ಲಶ್ ಮಾಡೋದು, ಇವನ್ನೆಲ್ಲ ಮರಿತಾ ಇರ್ತಾರೆ. ಸೊ ಇದು ಮನೆಯವ್ರಿಗೆ ಏನ್ ಅನ್ಸುತ್ತೆ, ಇವ್ರು ಬೇಕಂತೆ ಮಾಡ್ತಾರೆ, ಪರ್ಪಸ್ಲಿ ಮಾಡ್ತಾರೆ. ಇದನ್ನ ನಾನು ಪದೇ ಪದೇ ಯಾಕೆ ಹೇಳ್ತಿದ್ದೇನೆ ಅಂದ್ರೆ, ಹಲವು ಸಾರಿ ನನಗೆ ಮನೆಯವರಿಗೆ ಹೇಳುವುದೇ ಒಂದು ದೊಡ್ಡ ಕೆಲಸ ಆಗುತ್ತೆ. ಮನೆಯವ್ರು ಏನ್ ಅನ್ಕೊಳ್ತಾರೆ, ಇಲ್ಲ ಸರ್ ಅವ್ರು ಬೇಕಂತೆ ಮಾಡ್ತಾರೆ, ಅವತ್ತೇ ಅವತ್ತೋ ಒಂದಿನ ಕರೆಕ್ಟ್ ಆಗಿ ಮಾಡಿದ್ರು. ಕೆಲವೊಮ್ಮೆ ಕರೆಕ್ಟ್ ಆಗಿ ಮಾಡ್ತಾರೆ. ನಾವು ಎಷ್ಟೋ ಒಂದು ಕೆಲಸಗಳು ನಮ್ಮ ಬ್ರೈನ್ ನಲ್ಲಿ ಆಟೋಮೇಟೆಡ್ ಮೋಡ್ ಅಲ್ಲಿ ಇರುತ್ತೆ. ನಾವ್ ಎದ್ದು ಕೂಡಲೇ ಹಲ್ಲು ಉಜ್ಜುತ್ತೀವಿ, ಟಾಯ್ಲೆಟ್ಗೆ ಹೋಗ್ತೀವಿ, ಟಾಯ್ಲೆಟ್ ಆದ ಕೂಡಲೇ ಫ್ಲಶ್ ಮಾಡ್ತೀವಿ, ಹೊರಗಡೆ ಬರ್ತೀವಿ, ಲೈಟ್ ಆಫ್ ಮಾಡ್ತೀವಿ. ಇದು ಈ ಆಟೋಮೇಟೆಡ್ ಮೋಡ್ ಏನಿದೆ ಇದು ಹೋಗ್ಬಿಡುತ್ತೆ ಡಿಮೆನ್ಷಿಯಾ. ಅವ್ರು ಬೇಕಂತೆ ಮಾಡೋದಲ್ಲ. ಇನ್ನು ಕೆಲವರು ಈ ಡಿಮೆನ್ಷಿಯಾದಲ್ಲಿ ಡಲ್ ಆಗ್ಬಿಡ್ತಾರೆ, ಜನರ ಒಟ್ಟಿಗೆ ಬೆರೆಯುವುದಿಲ್ಲ, ಅಳ್ತಾ ಇರ್ತಾರೆ, ಮಾತ್ ಮಾತಿಗೂ ಅಳ್ತಾರೆ, ಆಮೇಲೆ ಮೌನ ಆಗ್ಬಿಟ್ಟಿರ್ತಾರೆ, ಮಾತು ಕಳ್ಕೊಂಡ್ಬಿಡ್ತಾರೆ. ಈ ಒಂದು ವಿಚಿತ್ರವಾದ ಒಂದು ಡಿಮೆನ್ಷಿಯಾ ಅಂದ್ರೆ ಫ್ರಾಂಟೋ ಟೆಂಪೊರಲ್ ಡಿಮೆನ್ಷಿಯಾ ಅಂತ ಹೇಳ್ತಾರೆ. ಇದರಲ್ಲಿ ಹೇಗಂದ್ರೆ ಇದು ಬೇಸಿಕಲಿ ಫ್ರಾಂಟಲ್ ಲೋಬ್ ಮತ್ತು ಟೆಂಪೊರಲ್ ಲೋಬ್. ಫ್ರಾಂಟಲ್ ಲೋಬ್ ಅಂದ್ರೆ ಇದು ಲಲಾಟ ಭಾಗ, ಟೆಂಪೊರಲ್ ಲೋಬ್ ಅಂದ್ರೆ ಇದು. ಈ ಭಾಗಗಳಲ್ಲಿ ನರಕೋಶಗಳು ಬಹಳ ಬೇಗ ನಶಿಸಿ ಹೋದಾಗ ಈ ವ್ಯಕ್ತಿ ಕೆಲವು ಸರಿ ಫ್ರಾಂಟಲ್ ಲೋಬ್ ಅಲ್ಲಿ ಜಾಸ್ತಿ ಇದ್ದಾಗ ಬಹಳ ಮಾತಾಡೋದು, ಅಗ್ರೆಸಿವ್ ಆಗೋದು, ಎಲ್ಲರ ಹತ್ರ ಜಗಳ ಮಾಡೋದು, ಮನೆಯವ್ರ ಮಾತು ಕೇಳುದಿಲ್ಲ, ಹಠ ಸ್ವಭಾವ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆಮೇಲೆ ಹೆಂಗಸರ ಮುಂದೆ ಏನ್ ಮಾತಾಡಬಾರ್ದು, ಗಂಡಸಾಗಿದ್ರೆ ಏನೇನೋ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ. ಮೊದಲು ಬಹಳ ಒಂದು ಸೌಜನ್ಯ ಸ್ವಭಾವದ ವ್ಯಕ್ತಿ, ಬಹಳ ಒಂದು ಏನು is known for dignity ಅನ್ನುವಂಥ ವ್ಯಕ್ತಿ ಸಡನ್ ಆಗಿ ಕೆಟ್ಟ ಕೆಟ್ಟ ಮಾತಲ್ಲಿ ಬೈಯಕ್ ಶುರು ಮಾಡ್ತಾರೆ. ಬಹಳ ವಿಚಿತ್ರ ಅನ್ಸುತ್ತೆ ಇದು. ಯಾಕೆಂದ್ರೆ ಡಿಸ್ಇನ್ಹಿಬಿಷನ್ ಅಂತ ಹೇಳ್ತಾರೆ. ಮೊದಲು ನಮ್ಮ ಬ್ರೈನ್ ಮೇಲೆ ಒಂದು ಕಂಟ್ರೋಲ್ ಇತ್ತು, ನಾವು ಏನ್ ಮಾಡ್ಬೋದು ಏನ್ ಮಾಡಬಾರ್ದು ಅಂತ ನಮ್ಮ ಬ್ರೈನಿಗೆ ಗೊತ್ತಾಗ್ತಿತ್ತು. ಈ ಮೊಮೆಂಟ್ ನಲ್ಲಿ ಫ್ರಾಂಟಲ್ ಲೋಬ್ ಅಲ್ಲಿ ಡ್ಯಾಮೇಜ್ ಆದ ಕೂಡಲೇ ಏನೇನೋ ಮಾತಾಡಕ್ ಶುರು ಮಾಡ್ತಾರೆ. ಸೊ ಈ ಫ್ರಾಂಟಲ್ ಲೋಬ್ ಅಲ್ಲಿ ಜಾಸ್ತಿ ಇದಾದ್ರೆ ಈ ತರ ಮಾಡ್ತಾರೆ. ಇನ್ನು ಟೆಂಪೊರಲ್ ಲೋಬ್ ಅಲ್ಲಿ ಆದ್ರೆ ಸಡನ್ ಹೆದರಿಕೆ, ಯಾರೋ ಏನೋ ಮಾಡ್ತಾರೆ ಅಂತ ಹೇಳೋದು, ಮತ್ತೆ ಮರ್ತು ಬಿಡೋದು, ಸಣ್ಣ ಸಣ್ಣ ವಿಷಯಗಳನ್ನ ಮರಿಲಿಕ್ಕೆ ಶುರು ಮಾಡೋದು, ಆಮೇಲೆ ಸಿಟ್ಟು ಮಾಡ್ಕೊಳ್ಳೋದು, ಮನೆಯವರ ಮೇಲೆ ಸಿಟ್ಟು, ಕಾರಣ ಇಲ್ಲದೆ ಸಿಟ್ಟು ಮಾಡ್ಕೊಳ್ಳೋದು. ಇನ್ನು ಕೆಲವ್ರಿಗೆ ಮಾತು ಬರೋದಿಲ್ಲ, ಮಾತೇ ಆಡೋದಿಲ್ಲ, ಮೌನವಾಗಿ ಅವರೇ ಹೇಳ್ತಾರೆ, ಅವ್ರ ಮಾತು ನಿಲ್ಲಿಸಿ 5 ವರ್ಷ ಆಯ್ತು, 6 ವರ್ಷ ಆಯ್ತು. ಸೊ ಈ ಡಿಮೆನ್ಷಿಯಾ ಅನ್ನೋದು ಬ್ರೈನ್ ನ ಯಾವ ಭಾಗದಲ್ಲಿ ಸೆಲ್ ಲಾಸ್ ಆಗಿದೆ ಅದರ ಮೇಲೆ ಇದರದು ಚಿಹ್ನೆಗಳು ಪ್ರಕಟಗೊಳ್ಳುತ್ತೆ. ಇದು ಜನಸಾಮಾನ್ಯರು ತಿಳ್ಕೊಳ್ಬೇಕು. ನಾವು ಎ ವಿ ಬಾಳಿಗ ಆಸ್ಪತ್ರೆಯಿಂದ ಈ ಯೂಟ್ಯೂಬ್ ನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇರುವಂತ ಮುಖ್ಯ ಉದ್ದೇಶ ಏನಂದ್ರೆ ಜನಸಾಮಾನ್ಯರಿಗೆ ಮಾನಸಿಕ ಕಾಯಿಲೆಗಳ ಬಗ್ಗೆ ಜಾಗೃತಿ ಮೂಡಿಸಬೇಕು ಅಂತ. ದಯವಿಟ್ಟು ಈ ಚಾನೆಲ್ ಅನ್ನ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಈ ಕಾರ್ಯಕ್ರಮಗಳು ಇಷ್ಟ ಆದರೆ ಬೆಲ್ ಬಟನ್ ಒತ್ತಿ, ಮತ್ತು ನಿಮ್ಗೆ ಏನಾದರೂ ಈ ತರದ ಕಾರ್ಯಕ್ರಮಗಳು ಯಾವುದಾದ್ರೂ ವಿಷಯಗಳಲ್ಲಿ ಬೇಕು ಅಂತಿದ್ರೆ ದಯವಿಟ್ಟು ನಮಗೆ ತಿಳಿಸಿ. ಇನ್ನು ಈ ಡಿಮೆನ್ಷಿಯಾ ಚಿಕಿತ್ಸೆಯ ಬಗ್ಗೆ, ಇದಕ್ಕೆ ಯಾವುದೇ ಒಂದು ಕರೆಕ್ಟ್ ಆಗಿ ಚಿಕಿತ್ಸೆ, ಈ ಕಾಯಿಲೆಯನ್ನು ಗುಣಪಡಿಸುವ ಚಿಕಿತ್ಸೆ ಇಲ್ಲ. ಏನೇ ಚಿಕಿತ್ಸೆಗಳು ಕೊಟ್ಟರು ಇದು it can delay the progress of the disease ಅಷ್ಟೇ. ಈ ಡಿಸೀಸ್ ಅನ್ನ ಸ್ವಲ್ಪ ಮಟ್ಟಿಗೆ ಸ್ಲೋ ಮಾಡುತ್ತೆ. ಅಂದ್ರೆ ಆಕ್ಸಲರೇಟರ್ ಹೋಗ್ತಾ ಇದ್ದಾಗ ಆಕ್ಸಲರೇಟರ್ ನಿಲ್ಲಿಸಿ ಬ್ರೇಕ್ ಹಾಕೋದು, ಅದು ಈ ಮಾತ್ರೆಗಳು ಮಾಡಬಹುದು. ಈ ಮಾತ್ರೆಗಳು ನಾವು ಆಧುನಿಕ ವೈದ್ಯಕೀಯ ವಿಜ್ಞಾನ ಇದ್ರ ಬಗ್ಗೆ ಸಾಕಷ್ಟು ರಿಸರ್ಚ್ ಮಾಡಿ ಸುಮಾರು ಒಂದು ಬೆರಳೆಣಿಕೆಯಷ್ಟು ಕೆಲವು ಮಾತ್ರೆಗಳಿದೆ. ಕೆಲವರಿಗೆ ಅದು ಸಹಾಯ ಮಾಡುತ್ತೆ. ಆದ್ರೆ ಈ ಪೇಷಂಟ್ಸ್ ಅನ್ನ ನೋಡ್ಕೊಳ್ಳೋದು ಕೇರ್ ಗಿವರ್ ಬರ್ಡನ್ ಅಂತ ಹೇಳ್ತಾರೆ. ಈಗ ಗಂಡನಿಗೆ ಈ ಕಾಯಿಲೆ ಇದ್ರೆ ಹೆಂಡತಿಗೆ, ಹೆಂಡತಿಗೆ ಈ ಕಾಯಿಲೆ ಇದ್ರೆ ಗಂಡನಿಗೆ, ನಿಜವಾಗ್ಲೂ ಬಹಳ ಕಷ್ಟದ ಸಮಸ್ಯೆ ಅದು. ದಯವಿಟ್ಟು ತಿಳ್ಕೊಳ್ಳಿ. ಅವರ ಬಗ್ಗೆ ನಾವು ಒಂದು ಅನುಭೂತಿ ಬೆಳೆಸ್ಕೋಬೇಕು. ನಾವು ಅವರ ಜಾಗದಲ್ಲಿದ್ರೆ ಹೇಗಿರುತ್ತೆ ಅಂತ. ನಿಜವಾಗ್ಲೂ ಹೇಳ್ತೇನೆ, ಅವರನ್ನ ನೋಡ್ಕೊಳ್ಳುವವರಿಗೆ ಬಹಳ ತಾಳ್ಮೆ ಬೇಕು. ನೋಡ್ಕೊಳ್ಳುವವರು ಎಷ್ಟೋ ಸರಿ ಏನಾಗ್ತದಂದ್ರೆ ಮನೆಯಲ್ಲಿ ಗಂಡನನ್ನು ನೋಡ್ಕೊಳ್ಳೋದು ಹೆಂಡತಿ, ಅಥವಾ ಹೆಂಡತಿಯನ್ನು ನೋಡ್ಕೊಳ್ಳೋದು ಗಂಡ, ಮಕ್ಕಳು ಅವರವರ ಪಾಡಿಗೆ ಬ್ಯುಸಿ ಆಗ್ಬಿಡ್ತಾರೆ. ಅಂತ ಸಂದರ್ಭದಲ್ಲಿ ಅವರ ಒತ್ತಡಗಳು, ಎಷ್ಟೋ ಜನರಿಗೆ ಖಿನ್ನತೆ, ಆತಂಕ ಇದೆಲ್ಲ ಸ್ಟಾರ್ಟ್ ಆಗುತ್ತೆ. ಹಲವು ಸಂದರ್ಭಗಳಲ್ಲಿ ನನ್ನ ಹೊರರೋಗಿ ವಿಭಾಗದಲ್ಲಿ ಪೇಷಂಟ್ ಹತ್ರ ಮಾತಾಡೋದಕ್ಕಿಂತ ಪೇಷಂಟಿನ ಕೇರ್ ಗಿವರ್ ಅವ್ರ ಹತ್ರ ಮಾತಾಡುವುದಕ್ಕೆ ಸಮಯ ಜಾಸ್ತಿ ಹೋಗುತ್ತೆ. ಅವರನ್ನ ನೋಡ್ಕೊಳ್ಳೋದು ಅಷ್ಟು ಸುಲಭವಲ್ಲ. ಇಂತಹ ಜನರಿಗೆ ನಾವು ಏನಾದ್ರೂ ಮಾಡಬೇಕು. ಹಲವು ಸಾರಿ ನಿಮ್ಮ ಸಂಬಂಧಿಕರು, ನಿಮ್ಮ ಅತಿ ಹತ್ತಿರದ ಸಂಬಂಧಿಕರು ಯಾರಾದ್ರೂ ಈ ಕಾಯಿಲೆಯಿಂದ ಬಳಲ್ತಾ ಇದ್ರೆ ನೀವು ಅವ್ರ ಬಗ್ಗೆ ಸಹಾನುಭೂತಿ ತೋರೋದಲ್ಲದೆ ಇವರನ್ನು ನೋಡ್ಕೊಳ್ತಾ ಇರುವವರ ಬಗ್ಗೆ ಸ್ವಲ್ಪ ಅನುಭೂತಿ ಇರಲಿ. ನೀವು ಅವರಿಗೆ ಒಂದು ವಾರದಲ್ಲಿ ಒಂದು ದಿನವೋ ಏನೋ ನಿಮ್ಮ ಕೆಲಸವನ್ನ ಬದಿಗಿಟ್ಟು ಅವರನ್ನು ನೋಡ್ಕೊಳ್ಳಿಕ್ಕೆ ಮುಡಿಪಾಗಿಡಿ. ನೀವು ಹೋಗಿ ಆ ಪೇಷಂಟ್ ಅನ್ನು ನೋಡ್ಕೊಳ್ಳಿ. ಆ ದಿನ ಇವರು ಯಾರು ಒಂದು ವಾರ ಪೂರ್ತಿ ನೋಡ್ಕೊಳ್ತಿದ್ರು ಅವ್ರಿಗೊಂದು ರಿಸ್ಪೈಟ್ ಇರ್ಲಿ. ಇಲ್ಲ ನಿಮ್ಗೆ ಒಂದೊಂದು ದಿನ ಕೊಡಕ್ಕಾಗಲ್ಲ ಅಂದ್ರೆ ಪ್ರತಿದಿನ ಒಂದು ಅರ್ಧ ಗಂಟೆನೋ ಒಂದು ಗಂಟೆನೋ ನಾನ್ ನೋಡ್ಕೊಳ್ತೇನೆ, ನೀನು ಹೊರಗಡೆ ಹೋಗು ಅಂತ ಹೇಳೋದು ಕೂಡ ಉಚಿತ. ಸೊ ಇದು ಏನಕ್ಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಇದು ಇವತ್ತು ನಾವು ನಮ್ಮ ಪೇಷಂಟ್ಗಳ ಏನು ನೋಡ್ಕೊಳ್ತಾ ಇದ್ದಾರೆ ಅವರ ಸಮಸ್ಯೆಗಳನ್ನ ಗಮನಿಸಿ ಹೇಳ್ತಾ ಇದ್ದಾನೆ. ಹಲವಾರು ಜನ ಖಿನ್ನತೆ, ಆತಂಕ ಇದರಿಂದ ಬಳಲ್ತಾರೆ. ಸೊ ಅವರು ಕೂಡ, ಅವ್ರು ಯಾರು ನೋಡ್ಕೊಳ್ತಾ ಇದ್ದೀರಾ, ನಿಮ್ಗೆ ಒಂದು ಇನ್ನೊಂದು ರಿಕ್ವೆಸ್ಟ್ ಮಾಡ್ತೇನೆ. ಈ ಪೇಷಂಟ್ ಮಲಗಿರುವ ಸಂದರ್ಭದಲ್ಲಿ ನೀವು ನಿಮ್ಮ ಒಂದು ಗಂಟೆ ವಾಕ್ ಮಾಡುದು, ಅಥವಾ ಒಂದು ಧ್ಯಾನ, ಮೆಡಿಟೇಷನ್ ಇಂಥದ್ದೇನಾದ್ರೂ ಮಾಡುದು, ಅಥವಾ ಆ ಸಂದರ್ಭದಲ್ಲಿ ನಿಮ್ಗೆ ಮನಸ್ಸಿಗೆ ಖುಷಿ ಕೊಡುವಂತ ಒಂದೆರಡು ಸೀರಿಯಲ್ಗಳನ್ನು ನೋಡುದು, ಅವ್ರು ಮಲಗಿರುವಾಗ ಮಾಡಿ. ಆಗ ಏನಾಗುತ್ತೆ, ನಿಮ್ಗೂ ಕೂಡ ಮನಸ್ಸಿಗೆ ರಿಲ್ಯಾಕ್ಸೇಷನ್ ಬರುತ್ತೆ. ಮತ್ತೆ ಹಲವು ಸರಿ ನೀವ್ ಏನ್ ಮಾಡ್ತೀರಾ ಅಂದ್ರೆ, ನೀವು ಇನ್ನೊಬ್ಬರಿಗೆ ಕೇಳಲ್ಲ, ಸಹಾಯ ಕೇಳಲ್ಲ, ಅವ್ರಿಗೆ ಗೊತ್ತಿಲ್ವಾ, ಅವ್ರು ಮಾಡ್ಬೋದಿತ್ತಲ್ಲ ಅನ್ನುವಂಥ ಧೋರಣೆ ನಿಮ್ಮಲ್ಲಿರುತ್ತೆ. ದಯವಿಟ್ಟು ಹೇಳ್ತೇನೆ, ಎಷ್ಟೋ ಸರಿ ನೀವು ಹೇಳದೇ ಇದ್ರೆ ಇನ್ನೊಬ್ಬರಿಗೆ ಗೊತ್ತಾಗೋದಿಲ್ಲ. ಮಗು ಅಳದೇ ಇದ್ರೆ ತಾಯಿಗೆ ಹಾಲು ಕೊಡಬೇಕು ಅನ್ನೋದು ಮರ್ತು ಹೋಗ್ಬೋದು ಈ ಕಾಲದಲ್ಲಿ. ಅದರಿಂದ ಹೇಳ್ತಾ ಇದ್ದೇನೆ, ಬಾಯಿ ಬಿಟ್ಟು ಕೇಳಿ. ನಿಮ್ಮ ಇತರ ಸಂಬಂಧಿಕರು ಇರ್ತಾರೆ, ಇತರ ವಾರಸುದಾರರು ಇರ್ತಾರೆ, ಅವರಿಗೆ ನೀವು ನನ್ನ ಅಪ್ಪನನ್ನು ಒಂದು ನೀನು ಪೂರ್ತಿ ನೋಡ್ಕೊಳ್ಳಿಕ್ಕಾಗದಿದ್ರು 1 ಗಂಟೆನೋ 2 ಗಂಟೆ ನನಗೊಂದು ಸ್ವಲ್ಪ ರಿಲ್ಯಾಕ್ಸೇಷನ್ ಆಗೋಕೆ ಟೈಮ್ ಕೊಡು ಅನ್ನೋದನ್ನ ದಯವಿಟ್ಟು ಕೇಳಿ. ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಹಲವು ಸಂದರ್ಭಗಳಲ್ಲಿ ನಾನು ವೈದ್ಯನಾಗಿ ಇದನ್ನು ಗಮನಿಸಿ ಸಂಬಂಧಿಕರಿಗೆ ಹೇಳಿದಾಗ ಅವರು ಬಂದು ಮಾಡ್ತಾರೆ. ಎಷ್ಟೋ ಸಂದರ್ಭದಲ್ಲಿ ನಮ್ಮಲ್ಲಿ ಒಂದು ಈಗೋ ಇರುತ್ತೆ, ನಾವು ಹೇಳಬಾರ್ದು, ಅವನಿಗೂ ಅಪ್ಪ ಅಲ್ವಾ, ಅವನು ನೋಡ್ಕೊಳ್ಬೋದಲ್ಲ, ಈ ತರದ ಭಾವನೆಗಳಿರುತ್ತೆ. ಇದನ್ನ ಬಿಟ್ಟು ಬಿಡಿ ದಯವಿಟ್ಟು. ಈ ಡಿಮೆನ್ಷಿಯಾ ಅನ್ನೋದೇನಿದೆ, ಇದಕ್ಕೆ ವೈದ್ಯಕೀಯ ಚಿಕಿತ್ಸೆ ಆಧುನಿಕ ವೈದ್ಯಕೀಯ ವಿಜ್ಞಾನದಲ್ಲಿ ಒಂದು ಈ ನೆನಪಿನ ಶಕ್ತಿ ಕ್ಷೀಣಿಸುವಿಕೆ ಇದೆ, ಅಥವಾ ನಾನು ಹೇಳಿದಂತ ಹಲವಾರು ನಡವಳಿಕೆ ತೊಂದರೆಗಳಿದೆ, ಅದನ್ನು ಕಡಿಮೆ ಮಾಡ್ಬೋದು, ನಿದ್ರೆ ಇಂಪ್ರೂವ್ ಮಾಡ್ಬೋದು, ಇಂಥ ಮಾತ್ರೆಗಳಿದೆ. ಅದು ಅಲ್ಲದೆ ಮುಖ್ಯವಾಗಿ ಈ ಆರೈಕೆದಾರರು, ಅವರಿಗೆ ನಾವು ಸಪೋರ್ಟ್ ಮಾಡುವ ಅಗತ್ಯತೆ ಇದೆ. ಹಲವು ಸಂದರ್ಭದಲ್ಲಿ ಹಣವಂತರಿದ್ದವರು ಹೋಮ್ ನರ್ಸ್ ಅಂತ ಅಪಾಯಿಂಟ್ ಮಾಡ್ತಾರೆ. ಅಟ್ಲೀಸ್ಟ್ ಒಂದು ಬೆಳಿಗ್ಗೆ ಹೊತ್ತು ಒಂದು ಹೋಮ್ ನರ್ಸ್ ಇದ್ರೆ ಈ ಪೇಷಂಟ್ ಅನ್ನ ನೋಡ್ಕೊಳ್ಳಿಕ್ಕೆ ಆ ಮನೆಯಲ್ಲಿದ್ದ ಹೆಂಡತಿಗೆ, ಈ ಪೇಷಂಟಿನ ಹೆಂಡತಿಗೋ ಅಥವಾ ಗಂಡನಿಗೋ ಒಂದು ಸ್ವಲ್ಪ ರಿಸ್ಪೈಟ್ ಸಿಗುತ್ತೆ. ಇದನ್ನು ಕೂಡ ನೀವು ಮಾಡಬಹುದು. ಆದ್ರೆ ಈ ಹೋಮ್ ನರ್ಸ್ಗಳಿಗೆ ಟ್ರೈನಿಂಗ್ ನ ಕೊರತೆ ಬಹಳಷ್ಟು ಇದೆ. ಸೊ ಒಟ್ಟಿನಲ್ಲಿ ಈ ಡಿಮೆನ್ಷಿಯಾ ಅನ್ನುವುದು ಈಗಿನ ಒಂದು ಇದರಲ್ಲಿ ಬಹಳಷ್ಟು ಬೆಳೀತಾ ಇರುವಂತಹ ಕಾಯಿಲೆ. ಈ ಕಾಯಿಲೆಯ ಬಗ್ಗೆ ನಾವು ಜಾಗ್ರತೆ ವಹಿಸಬೇಕು. ಇನ್ನೊಂದು ಹೇಳ್ತಾ ಇದ್ದೇನೆ, ನಿಮ್ಗೆ ಈ ಕಾಯಿಲೆ ಬಾರದ ಹಾಗೆ ಮಾಡಬೇಕು ಅಂತ ಆದ್ರೆ 40ನೇ ವಯಸ್ಸಿನಿಂದಲೇ ಜೋಪಾನವಾಗಿರಿ. ಡೈಲಿ 1 ಗಂಟೆ ವಾಕಿಂಗ್ ಮಾಡಿ, ನಿಮ್ಮ BP sugar ಹತೋಟಿಯಲ್ಲಿರಲಿ. ನಿಮ್ಮ ಏನು BP ಶುಗರ್ನ ಬಗ್ಗೆ ಗಮನ ಕೊಡದೇ ಇರುವುದು, ಅದನ್ನ ನಿಗ್ಲೆಕ್ಟ್ ಮಾಡುದು, ಹಾಗೆಯೇ ಮನಸ್ಸಿನ ಒತ್ತಡಗಳನ್ನ ಜಾಸ್ತಿ ಮಾಡಿಕೊಂಡು ಟೆನ್ಷನ್ ಮಾಡಿಕೊಂಡು ಇವೆಲ್ಲ ಕಾರಣಗಳಿಂದ ನಿದ್ರಾಹೀನತೆ, ದಿನಕ್ಕೆ ಅಟ್ಲೀಸ್ಟ್ ಒಂದು 7ರಿಂದ 8 ಗಂಟೆ ಮಲಗುವುದು, ಇದನ್ನ ಮಾಡದೇ ಇದ್ರೆ ಬಹಳ ರಿಸರ್ಚ್ ಏನ್ ಹೇಳ್ತಾ ಇದೆ ಅಂದ್ರೆ ನಮ್ಮ ಆಹಾರ, ನಮ್ಮ ನಿದ್ರೆ ಮತ್ತು ನಮ್ಮ ಒತ್ತಡ ನಿವಾರಣೆಗಾಗಿ ಪ್ರಯತ್ನಗಳು ಇವು ಡಿಮೆನ್ಷಿಯಾ ಕಾಯಿಲೆಯನ್ನ ಮುಂದೂಡಬಹುದು ಅನ್ನುವಂಥದ್ದು ರಿಸರ್ಚ್ ಈಗ ಹೇಳ್ತಾ ಇದೆ. ಅದರಿಂದಾಗಿ ಎಲ್ಲರೂ ಎಚ್ಚೆತ್ತುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನ ಮುಗಿಸ್ತೇನೆ. ನಿಮ್ಗೆ ನಮ್ಮ ಈ ಕಾರ್ಯಕ್ರಮಗಳು ಇಷ್ಟವಾದ್ರೆ ದಯವಿಟ್ಟು ನಮ್ಮ ಈ ಬೆಲ್ ಬಟನ್ ಒತ್ತಿ ನಮ್ಮ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಮ್ಮ ಕಾರ್ಯಕ್ರಮಗಳನ್ನ ನಿರಂತರವಾಗಿ ಕೇಳ್ತಾ ಇರಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ದಯವಿಟ್ಟು ಈ ಒಂದು ಇದರಲ್ಲಿ ಕಮೆಂಟ್ ಬಾಕ್ಸ್ ನಲ್ಲಿ ಡೌಟ್ಸ್ ಅನ್ನು ಹಾಕಿ. ಧನ್ಯವಾದಗಳು.